Hello viewers, welcome to my channel. ಇಂದಿನ ತರಗತಿಯಲ್ಲಿ ನಾವು ಯುರೋಪಿಯನ್ನರ ಆಗಮನದ ಬಗ್ಗೆ ಅಧ್ಯಯನ ಮಾಡೋಣ. ಯುರೋಪಿಯನ್ನರ ಆಗಮನದಲ್ಲಿ ಬರುವಂತ ಕೆಲವು ಪ್ರಮುಖ ಅಂಶಗಳು ಯಾವು ಅಂತಂದ್ರೆ, ಭಾರತಕ್ಕೆ ಯುರೋಪಿಯನ್ನರು ಹೊಂದಿದ ವ್ಯಾಪಾರ ಸಂಬಂಧ, ವಾಣಿಜ್ಯ ಸಂಬಂಧದ ಕುರಿತು, ಅದೇ ರೀತಿಯಾಗಿ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರು, ಯುರೋಪಿಯನ್ನರ ರಾಜಕೀಯ ಏಳಿಗೆ, ಆ ನಂತರ ಕರ್ನಾಟಕ ಯುದ್ಧಗಳು, ಪ್ಲಾಸಿ ಕದನ, ಬಕ್ಸಾರ್ ಕದನ, ದ್ವಿಪ್ರಭುತ್ವ ಪದ್ಧತಿ, ಬ್ರಿಟಿಷರ ಆಕ್ರಮಣ ನೀತಿ, ಇವೆಲ್ಲವನ್ನು ಈ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಧ್ಯಯನದಲ್ಲಿ ನೋಡಬಹುದು. ನೋಡಿ, ಭಾರತಕ್ಕೆ ಯುರೋಪರು ಯಾಕೆ ಬಂದ್ರು ಅಂತಂದ್ರೆ ವ್ಯಾಪಾರಕ್ಕಾಗಿ. ನೋಡಿ, ಭಾರತ ಮತ್ತು ಯುರೋಪಿನ ನಡುವೆ ಪ್ರಾಚೀನ ಕಾಲದಿಂದಲೂ ವ್ಯಾಪಾರ ಮತ್ತು ವಾಣಿಜ್ಯ ಸಂಬಂಧ ಏರ್ಪಟ್ಟಿತ್ತು. ಅಂತಂದ್ರೆ ಭಾರತ ಮತ್ತು ಯುರೋಪ್ ದೇಶಗಳ ಮಧ್ಯೆ, ಯುರೋಪಿಯನ್ನರ ಮಧ್ಯೆ ಏನಪ್ಪಾ ಅಂದ್ರೆ ವ್ಯಾಪಾರ ಸಂಬಂಧ ಇತ್ತು. ಅದು ಯಾವ ವ್ಯಾಪಾರ ವಾಣಿಜ್ಯ ಪದಾರ್ಥಗಳು ಯಾವ್ಯಾವು ಅಂತಂದ್ರೆ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ ಇತ್ಯಾದಿ ಅಂಶಗಳು ಬಹಳಷ್ಟು ಅಪಾರ ಬೇಡಿಕೆಯಲ್ಲಿದ್ದವು. ನಮ್ಮ ಭಾರತ ದೇಶದ ಏನಪ್ಪಾ ಅಂದ್ರೆ ಸಾಂಬಾರ್ ಪದಾರ್ಥಗಳು, ಮಸಾಲೆ ಪದಾರ್ಥಗಳು ಯುರೋಪಿನಲ್ಲಿ ಅತ್ಯಂತ ಹೆಚ್ಚು ಬೇಡಿಕೆಯನ್ನು ಹೊಂದಿದ್ದವು. ಆದ ಕಾರಣ ಯುರೋಪಿಯನ್ನರು ನಮ್ಮ ಪದಾರ್ಥಗಳನ್ನು ಕೊಂಡುಕೊಳ್ಳಲು, ವ್ಯಾಪಾರ ಮಾಡಲು ನಮ್ಮ ದೇಶಕ್ಕೆ ಪ್ರವೇಶಿಸ್ತಾರೆ. ಯುರೋಪಿಯನ್ನರಷ್ಟೇ ಅಲ್ಲದೆ ಏಷ್ಯಾ ದೇಶಗಳ ನಡುವೆಯೂ ಸಹ ಮುಂದುವರೆದು ವ್ಯಾಪಾರ ಹೆಚ್ಚಾಗುತ್ತದೆ. ಇದು ಯಾವ ಕಾಲದಲ್ಲಿ ಅಂತಂದ್ರೆ ಮಧ್ಯಕಾಲದಲ್ಲಿ ಏಷ್ಯಾ ದೇಶಗಳೊಂದಿಗೂ ಸಹ ವ್ಯಾಪಾರ ಹೆಚ್ಚಾಗುತ್ತದೆ. ಅದ ನಂತರ ಏಷ್ಯಾದ ಸರಕು ಅರಬರ ವರ್ತಕರು ಪೂರ್ವ ರೋಮನ್ನ ಬೈಜಾಂಟಿಯಂ ಸಾಮ್ರಾಜ್ಯದ ರಾಜಧಾನಿಯಾದ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಅಂದ್ರೆ ಏಷ್ಯಾದ ಸರಕುಗಳು ಅರಬರು ಅರಬ್ ವರ್ತಕರ ಅಧೀನದಲ್ಲಿತ್ತು. ಅರಬ್ ವರ್ತಕರು ಏನ್ ಮಾಡ್ತಿದ್ರು, ಆ ರೋಮನ್ನ ಬೈಜಾಂಟಿಯಂ ಸಾಮ್ರಾಜ್ಯದ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸ್ತಿದ್ರು. ಏಷ್ಯಾದ ವರ್ತಕರು ರೋಮನ್ನ ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ಸರಕು ಸೇವೆಗಳನ್ನು ತಂದು ತಲುಪಿಸ್ತಿದ್ರು. ಅಲ್ಲಿಂದ ರೋಮನ್ನಿಂದ ಇಟಲಿ ವರ್ತಕರು ಅದನ್ನು ಕೊಂಡು ಯುರೋಪಿನ ಇತರೆ ದೇಶಗಳಲ್ಲಿ ಮಾರುತ್ತಿದ್ದರು. ಹಾಗಾಗಿ ಕಾನ್ಸ್ಟಾಂಟಿನೋಪಲ್ ನಗರ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರವಾಗಿ ಹೊರಹೊಮ್ಮುತ್ತದೆ. ಅಂತಾರಾಷ್ಟ್ರೀಯ ಸರಕು ಕೇಂದ್ರ ಅಷ್ಟೇ ಅಲ್ಲ, ಯುರೋಪ್ ವ್ಯಾಪಾರದ ಹೆಬ್ಬಾಗಿಲು ಸಹ ಆಗಿ ಪರಿಣಮಿಸುತ್ತದೆ. ಯಾವುದು ನಗರ ಅಂತಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರ. ಅದಾದ ನಂತರ ಏಷ್ಯಾದ ದೇಶಗಳ ವ್ಯಾಪಾರ ಅರಬರ ಏಕಸ್ವಾಮ್ಯದಲ್ಲಿತ್ತು. ಹಾಗಾದ್ರೆ ಯುರೋಪ್ ದೇಶಗಳ ಏಕಸ್ವಾಮ್ಯ ಇಟಲಿ ವ್ಯಾಪಾರದ ಅಧೀನದಲ್ಲಿತ್ತು ಅಂತ ಹೇಳಿ ಹೇಳ್ಬಹುದು.
ಇದೆಲ್ಲ ಆದ ನಂತರ ಕಾನ್ಸ್ಟಾಂಟಿನೋಪಲ್ ನಗರ ವಶವಾಗುತ್ತದೆ. ಹದಿನಾಲ್ಕುನೂರ ಐವತ್ ಮೂರರಲ್ಲಿ ಅಟೋಮನ್ ಟರ್ಕರು ವಶಪಡಿಸಿಕೊಳ್ಳುತ್ತಾರೆ. ಇದರಿಂದಾಗಿ ಕಾನ್ಸ್ಟಾಂಟಿನೋಪಲ್ ನಗರದ ಮೇಲೆ ಟರ್ಕರ ನಿಯಂತ್ರಣ ಇತ್ತು. ಆಗ ಟರ್ಕರು ಆ ಒಂದು ಸ್ಥಾನದ ಮೇಲೆ ತೀವ್ರ ತೆರಿಗೆಯನ್ನು ಹೇರಲಾರಂಭಿಸಿದರು. ನೋಡ್ರಿ, ಕಾನ್ಸ್ಟಾಂಟಿನೋಪಲ್ ನಗರವನ್ನು ಟರ್ಕರು ವಶಪಡಿಸಿಕೊಳ್ತಾರೆ. ಎಷ್ಟರಲ್ಲಿ ಅಂತಂದ್ರೆ ಹದಿನಾಲ್ಕುನೂರ ಐವತ್ ಮೂರರಲ್ಲಿ. ಆ ನಗರದ ಮೇಲೆ ಯಾರ ಅಧಿ ಪ್ರಾಬಲ್ಯ ಇತ್ತು ಅಂದ್ರೆ ಟರ್ಕರ ಪ್ರಾಬಲ್ಯವಿತ್ತು. ಅದಾದ ನಂತರ ಟರ್ಕರ್ ಏನ್ ಮಾಡ್ತಾರೆ? ತೀವ್ರವಾದ ತೆರಿಗೆಯನ್ನು ಹೇರಲಾರಂಭಿಸುತ್ತಾರೆ. ಈ ತೆರಿಗೆ ಹೆಚ್ಚಾದರಿಂದಾಗಿ ಆ ಏಷ್ಯಾದ ವರ್ತಕರು, ಅರಬ್ ವರ್ತಕರು ಮತ್ತು ಆ ಯುರೋಪಿನ ವರ್ತಕರಾದಂತಹ ಇಟಲಿ ವರ್ತಕರಿಗೆ ಹೆಚ್ಚು ಲಾಭದಾಯಕವಾಗಿ ಪರಿಣಮಿಸಲಿಲ್ಲ. ಆದ ಕಾರಣಕ್ಕಾಗಿ ಏನ್ ಮಾಡ್ಬೇಕು ಅಂದಂತ ಸಂದರ್ಭದಲ್ಲಿ ಪೋರ್ಚುಗೀಸರು ಅದೇ ವೇಳೆಗೆ ಆ ಯುರೋಪಿಯನ್ನರ ಏಕಸ್ವಾಮ್ಯ ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗೀಸರ ನಾವಿಕರನ್ನು ಏನ್ ಮಾಡ್ತಾರೆ? ಪ್ರೋತ್ಸಾಹಿಸಲು ಆರಂಭಿಸ್ತಾರೆ. ಸ್ಪೇನ್ ಮತ್ತು ಪೋರ್ಚುಗಲ್ ರಾಜರು ಇದೇ ವೇಳೆಗೆ ಇಟಲಿ ವರ್ತಕರ ಏಕಸ್ವಾಮ್ಯವನ್ನು ಮುರಿಯಲು ಸ್ಪೇನ್ ಮತ್ತು ಪೋರ್ಚುಗಲ್ ಪೋರ್ಚುಗಲ್ ಮೊದಲಾದ ಯುರೋಪ್ ದೇಶಗಳ ರಾಜರು ಏನ್ ಮಾಡ್ತಾರೆ? ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ಸಾಹಸಿ ನಾವಿಕರಿಗೆ ಪ್ರೋತ್ಸಾಹನ ಮಾಡ್ತಾರೆ. ಆಗ ಏನಾಗುತ್ತಾ? ಹೊಸ ಆವಿಷ್ಕಾರಗಳು ಹೊಸ ಆವಿಷ್ಕಾರಗಳಾದ ದಿಕ್ಸೂಚಿ, ಅಸ್ಟ್ರೋಲೋಬ್. ಅಸ್ಟ್ರೋಲೋಬ್ ಅಂತಂದ್ರೆ ನಕ್ಷತ್ರ ಉನ್ನತಿ ಮಾಪನ ಮತ್ತು ಸಿಡಿಮದ್ದುಗಳನ್ನು ಕಂಡುಹಿಡಿಯಲು ಆರಂಭಿಸ್ತಾರೆ, ಕಂಡುಹಿಡಿತಾರೆ. ಆಗ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿತಾರೆ. ಯಾರಂದ್ರೆ ವಾಸ್ಕೋಡಿಗಾಮ, ಪೋರ್ಚುಗಲ್ ನಾವಿಕನು. ಇವನು ಪೋರ್ಚುಗಲ್ ನಾವಿಕನಾಗಿರ್ತಾನೆ. ಹದಿನಾಲ್ಕುನೂರ ತೊಂಬತ್ತೆಂಟರಲ್ಲಿ ಭಾರತದ ಪಶ್ಚಿಮ ಕರಾವಳಿ ತೀರದ ಕಲ್ಲಿಕೋಟೆ ಸಮೀಪದ ಕಪ್ ಕಾಪಡ್ ಎಂಬಲ್ಲಿ ಬಂದು ತಲುಪುತ್ತಾನೆ. ಆಗ ವಾಸ್ಕೋಡಿಗಾಮ ಮೊದಲಿಗನಾಗ್ತಾನೆ ಭಾರತದ ಜಲಮಾರ್ಗವನ್ನು ಕಂಡುಹಿಡಿದಂತ ಪೋರ್ಚುಗಲ್ ನಾವಿಕ. ಭಾರತದೊಂದಿಗೆ ಮರು ವ್ಯಾಪಾರವನ್ನು ಸೃಷ್ಟಿಸಿದಂತಹ ಮೊದಲ ದೇಶ ಯಾವುದು ಅಂತಂದ್ರೆ ಪೋರ್ಚುಗೀಸರು ಅಂತ ಹೇಳಿ ಹೇಳ್ಬಹುದು. ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಸೋಯೇಜ್ ಕಾಲುವೆ ಬೆಳ ಬೆಳಕಿಗೆ ಬರ್ತೈತಿ. ಕೆಂಪು ಸಮುದ್ರ ಮತ್ತು ಮೆಡಿಟೇರಿಯನ್ ಸಮುದ್ರದ ಮಧ್ಯೆ ಸಂಪರ್ಕಿಸಲು ಸೋಯೇಜ್ ಕಾಲುವೆಯನ್ನು ನಿರ್ಮಾಣ ಮಾಡ್ತಾರೆ. ಆ ನಂತರ ಕೇಪ್ ಆಫ್ ಗುಡ್ ಹೋಪ್, ಇದು ಆಫ್ರಿಕಾದ ದಕ್ಷಿಣ ತುದಿಯಾಗಿರ್ತೈತಿ. ವಾಸ್ಕೋಡಿಗಾಮನ ಮಾರ್ಗವಾಗಿ ಹೋಗುವಂತ ನೌಕೆಗಳು ಇಲ್ಲಿ ಹೋಗಿ ಬರ್ಬೇಕಾಗ್ತಿತ್ತು ಅಂತ ಹೇಳಿ ಹೇಳ್ತೀವಿ. ಇದೆಲ್ಲ ಆದ ನಂತರ ಭಾರತಕ್ಕೆ ಯುರೋಪಿನ ಕಂಪನಿಗಳು ಆಗಮನವಾಗ್ತೈತಿ. ಅವು ಯಾವ ಅಂತಂದ್ರೆ ಡಚ್ಚರು, ಇಂಗ್ಲಿಷರು, ಫ್ರೆಂಚರು, ಫ್ರೆಂಚರ ವ್ಯಾಪಾರಿ ಕಂಪನಿಗಳು ಭಾರತಕ್ಕೆ ಬರ್ತವೆ.
ಅದರಲ್ಲಿ ಮೊದ್ ಮೊದಲಿದವರು ಯಾರು ಅಂತಂದ್ರೆ ಪೋರ್ಚುಗೀಸರು. ಪೋರ್ಚುಗೀಸರು ಜಲಮಾರ್ಗದ ಮೂಲಕ ವ್ಯಾಪಾರಕ್ಕೆ ಬಂದ ಮೊದಲಿಗರು ಮತ್ತೆ ನಮ್ಮ ಭಾರತವನ್ನು ಬಿಟ್ಟು ಹೋದಂತ ಕೊನೆಯವರಾಗಿರ್ತಾರೆ. ಎರಡನೇದು, ವಾಸ್ಕೋಡಿಗಾಮನ್ ನಂತರ ಬಂದ ಮೊದಲ ವೈಸರಾಯ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಇದು ಹಲವಾರು ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳಲಾದಂತ ಪ್ರಶ್ನೆ. ಭಾರತಕ್ಕೆ ವಾಸ್ಕೋಡಿಗಾಮನ್ ನಂತರ ಬಂದ ವೈಸರಾಯ ಯಾರು ಅಂತಂದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತ ಹೇಳಿ ಹೇಳ್ಬೇಕು. ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೋಡ್ರಿ, ನೀಲಿ ನೀತಿಯನ್ನು ಜಾರಿಗೆ ತಂದನು. ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಏನ್ ಮಾಡ್ತಾನೆ? ನೀಲಿ ನೀತಿಯನ್ನು ಜಾರಿಗೆ ತರ್ತಾನೆ. ನೀಲಿ ನೀತಿ ಅಂದ್ರೆ ಸಮುದ್ರ ಮಾರ್ಗ ಮಾರ್ಗಗಳ ಮೇಲೆ ಅಧೀನ ಏಕಸ್ವಾಮ್ಯತ್ವವನ್ನು ಹೊಂದುವುದ ಹೊಂದುವಂತ ನೀತಿಯಾಗಿರ್ತೈತಿ ಇದು. ಆ ನಂತರ ಬಂದವನೇ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಅಂತ ಹೇಳಿ ಹೇಳ್ಬೋದು. ಇವನು ಪೋರ್ಚುಗಲ್ನ ನೈಜ ಸ್ಥಾಪಕನೆಂದು ಹೇಳ್ತೀವಿ. ಪೋರ್ಚುಗೀಸರ ನೈಜ ಸ್ಥಾಪಕನಾಗಿರ್ತಾನೆ ಇವನು. ಹದಿನೈದು ನೂರ ಹತ್ತರಲ್ಲಿ ಬಿಜಾಪುರ ಸುಲ್ತಾನ್ನಿಂದ ಗೋವಾವನ್ನು ಗೆದ್ದು ಕೇಂದ್ರ ಆಡಳಿತ ಪ್ರದೇಶ ಆಡಳಿತದ ಕೇಂದ್ರವನ್ನಾಗಿ ಪರಿವರ್ತಿ ಪರಿವರ್ತಿಸ್ತಾನೆ. ಪೋರ್ಚುಗೀಸರು ಸುಮಾರು ಒಂದು ಶತಮಾನಗಳ ಕಾಲ ಭಾರತದ ಮೇಲೆ ಏಕಸ್ವಾಮ್ಯ ಹೊಂದಿದ ನಂತರ ಡಚ್ಚರು ಮತ್ತು ಆಂಗ್ಲರ ಆಗಮನ ನಂತರ ಅಂತ್ಯ ಅಂತ ಹೇಳುವುದಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಅವರ ಆಡಳಿತ ಕಡಿಮೆ ಆಗುತ್ತದೆ. ಪೋರ್ಚುಗೀಸರ ನಂತರ ಭಾರತಕ್ಕೆ ಬಂದವರೇ ಡಚ್ಚರು. ಡಚ್ಚರು ಮೂಲತಃ ಹಾಲೆಂಡ್ ಅಥವಾ ನೆದರ್ಲ್ಯಾಂಡ್ ದೇಶದವರು. ಇವರು ಹದಿನಾರುನೂರ ಎರಡರಲ್ಲಿ ಯುನೈಟೆಡ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿ ಭಾರತ ಮತ್ತು ಜಾವಾ, ಸುಮಾತ್ರಾ, ಇಂಡೋನೇಷ್ಯಾ ದ್ವೀಪಗಳಿಗೆ ಪ್ರವೇಶ ಮಾಡಿದರು. ಡಚ್ಚರು ಭಾರತದಲ್ಲಿ ಪೋರ್ಚುಗೀಸರ ಏಕಸ್ವಾಮ್ಯವನ್ನು ಮುರಿಯಲು ಭಾರತದಲ್ಲಿ ಸೂರತ್, ಬ್ರೋಚ್, ಕ್ಯಾಂಬೆ, ಕೊಚ್ಚಿನ್, ನಾಗಪಟ್ಟಣ, ಚಿನ್ಸೂರಿನಲ್ಲಿ ತಮ್ಮ ಆಧಿಪತ್ಯವನ್ನು ಸ್ಥಾಪಿಸಿ ಪೋರ್ಚುಗೀಸರ ಏಕಸ್ವಾಮ್ಯ ಮುರಿಯುತ್ತಾರೆ. ಡಚ್ಚರು ಭಾರತಕ್ಕೆ ಬಂದಂತ ಸಂದರ್ಭದಲ್ಲಿ ವಯನಾಡಿನ ನಾಯಕನಾದಂತಹ ಸರ್ವಶ್ರೇಷ್ಠ ನಾಯಕನ ಯಾರಪ್ಪ ಅಂದ್ರೆ ಮಾರ್ತಾಂಡ ವರ್ಮನು. ಮಾರ್ತಾಂಡ ವರ್ಮನು ಹದಿನೇಳುನೂರ ಇಪ್ಪತ್ತೊಂಬತ್ತರಿಂದ ಹದಿನೇಳುನೂರ ಐವತ್ತೆಂಟರವರೆಗೆ ವಯನಾಡಿನಲ್ಲಿ ಆಡಳಿತ ಮಾಡ್ತಾನೆ. ತನ್ನ ಸಂಸ್ಥಾನವನ್ನು ಡಚ್ಚರಿಂದ ರಕ್ಷಿಸಿಕೊಳ್ಳಲು ರಾಜಧಾನಿಯನ್ನು ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ವರ್ಗಾವಣೆ ಮಾಡುತ್ತಾನೆ. ಅದಾದ ನಂತರ ರಾಜಧಾನಿ ವರ್ಗಾವಣೆ ಆದ ನಂತರ ಕರಿಮೆಣಸಿನ ಮೇಲೆ ಅಂತಂದ್ರೆ ವಾಣಿಜ್ಯ ಬೆಳೆಗಳು, ಆ ನಂತರ ಸಾಂಬಾರ್ ಪದಾರ್ಥಗಳು, ಯುರೋಪಿಯನ್ನರು ಸಾಮಾನ್ ಸಾಂಬಾರ್ ಪದಾರ್ಥಗಳ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬಂದಿರ್ತಾರೆ. ಆದ ಕಾರಣ ಮಾರ್ತಾಂಡವರ್ಮನು ಕರಿಮೆಣಸಿನ ಮೇಲೆ ಹಿಡಿತವನ್ನು ಸಾಧಿಸಿಕೊಂಡು ಡಚ್ಚರನ್ನು ತಡೆಗಟ್ತಾನೆ. ಆಗ ಡಚ್ಚರು ಕಾಯಂ, ಕುಳಂ, ಕೊಚ್ಚಿ, ಪುರಕ್ಕಡ ಮತ್ತು ವಡಕ್ಕುಮುರ್ ಸಂಸ್ಥಾನಗಳ ಜೊತೆ ಗೂಡಿ ಡಚ್ಚರ ಸೇನೆ ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಮಾರ್ತಾಂಡವರ್ಮನು ಡಚ್ಚರನ್ನು ಸೋಲಿಸಿ ಏನ್ ಮಾಡ್ತಾನಪ್ಪ ಅಂದ್ರೆ ನೆಡುಮಂಗಡ ಮತ್ತು ಕೊಟ್ಟಾರಕರ ವ್ಯಾಪಾರ ಕೇಂದ್ರವನ್ನು ವಶಪಡಿಸಿಕೊಳ್ತಾನೆ. ಆಗ ಮತ್ತೆ ಪುನಃ ಡಚ್ಚರು ಏನ್ ಮಾಡ್ತಾರೆ ಅಂದ್ರೆ ಹದಿನೇಳುನೂರ ನಲವತ್ತೊಂದರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿಯ ಕೊಟ್ಟಾರಕರ ಹಾಗೂ ತಿರುವನಂ ತಿರುವಂಕೂರಿನ ಮೇಲೆ ಯುದ್ಧವನ್ನು ಸಾರ್ತಾರೆ. ಆಗ ಮತ್ತೆ ಡಚ್ಚರನ್ನು ಸೋಲನ್ನು ಅನುಭವಿಸ್ ಸೋಲು ಅನುಭವಿಸುವಂತೆ ಮಾಡ್ತಾನೆ. ಯಾರಪ್ಪ ಅಂದ್ರೆ ಮಾರ್ತಾಂಡವರ್ಮನು. ಮಾರ್ತಾಂಡವರ್ಮನ ಆಳ್ವಿಕೆ ಕಾಲದಲ್ಲಿ ತಿರುವಾಂಕೂರು ಸಂಸ್ಥಾನ ಅತ್ಯಂತ ಶ್ರೀಮಂತ ಸಂಸ್ಥಾನವಾಗಿ ಮಾಡ್ತಾನೆ. ಅದಾದ ನಂತರ ಮಾರ್ತಾಂಡವರ್ಮನ ಆಳ್ವಿಕೆಯಲ್ಲಿ ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರ್ ಪದಾರ್ಥಗಳ ಕೇಂದ್ರವಾಗುತ್ತದೆ. ಅದಾದ ನಂತರ ಈ ಮಾರ್ತಾಂಡವರ್ಮನನ್ನು ಸೋಲಿಸದಾಗದೆ ಏನ್ ಮಾಡ್ತಾರೆ ಡಚ್ಚರು ಹದಿನೇಳುನೂರ ಐವತ್ಮೂರು ಆಗಸ್ಟ್ ಹದಿನೈದರಂದು ಮಾರ್ತಾಂಡವರ್ಮನ ಎಲ್ಲಾ ಒಪ್ಪಂದಗಳಿಗೆ ಒಪ್ಪಿ ಶರಣಾಗತರಾಗ್ತಾರೆ. ಆಗ ಮಾರ್ತಾಂಡವರ್ಮನ ಕಾಲಘಟ್ಟವನ್ನು ಇತಿಹಾಸದಲ್ಲಿ ಅಮರಗೊಳಿಸಲಾಗಿದೆ. ಡಚ್ಚರು ಈ ಈ ವೇಳೆಗೆ ಏನ್ ಮಾಡ್ತಾರೆ, ತನ್ನ ಅವನತಿಯ ಕಡೆಗೆ ಸಾಕ್ತಾರೆ. ಡಚ್ಚರಾದ ನಂತರ ನಮ್ಮ ಭಾರತಕ್ಕೆ ಬಂದವರೇ ಇಂಗ್ಲಿಷರು. ಇಂಗ್ಲಿಷರು ಇಂಗ್ಲಿ ಇಂಗ್ಲೆಂಡಿನ ರಾಣಿ ಎಲಿಜಬೆತ್ ಹದಿನಾರು ನೂರು ಡಿಸೆಂಬರ್ ಮೂವತ್ತೊಂದರಂದು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ ಪೂರ್ವ ದೇಶಗಳೊಂದಿಗೆ ವ್ಯಾಪಾರ ನಡೆಸಲು ಹದಿನೈದು ವರ್ಷಗಳ ಪರವಾನಗಿಯನ್ನು ನೀಡುತ್ತಾಳೆ. ನೋಡ್ರಿ, ಪೂರ್ವ ದೇಶಗಳೊಂದಿಗೆ ವ್ಯಾಪಾರ ಮಾಡ್ರಿ ಅಂತ ತಿಳ್ಕೊಂಡು ಹದಿನೈದು ವರ್ಷಗಳ ಕಾಲ ಪರವಾನಗಿ ನೀಡ್ತಾಳೆ. ಯಾರಿಗೆ ಅಂತಂದ್ರೆ ಬ್ರಿಟಿಷರಿಗೆ, ಇಂಗ್ಲಿಷರಿಗೆ. ಅದಾದ ನಂತರ ಹದಿನಾರು ನೂರ ಹದಿಮೂರರಿಂದ ಹದಿನಾರು ನೂರ ಹದಿಮೂರರಿಂದ ಏನ್ ಮಾಡ್ತಾರೆ ಅಂದ್ರೆ ಔಪಚಾರಿಕವಾದಂತ ವ್ಯಾಪಾರವನ್ನು ಆರಂಭಿಸ್ತಾರೆ ಇಂಗ್ಲಿಷರು. ಆಗ ಮೊಘಲ್ ಸಾಮ್ರಾಟ್ ಜಹಾಂಗೀರನು ಸೂರತ್ನಲ್ಲಿ ಕಾರ್ಖಾನೆ ಮತ್ತು ದಾಸ್ತಾನು ಮಳಿಗೆಗಳನ್ನು ತೆರೆಯಲು ಬ್ರಿಟಿಷರಿಗೆ ಅವಕಾಶವನ್ನು ನೀಡ್ತಾನೆ. ಆಗ ಈ ಜಹಾಂಗೀರನ ಅವಕಾಶವನ್ನು ಪಡೆದುಕೊಂಡು ಹದಿನಾರು ನೂರ ಹದಿನೇಳರಲ್ಲಿ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸ್ ರಾಯಭಾರಿ ಆಗಿರ್ತಕ್ಕಂತಹ ಸರ್ ಥಾಮಸ್ ರೋ ಜಹಾಂಗೀರನ ಆಸ್ಥಾನಕ್ಕೆ ಬರುತ್ತಾನೆ. ಬಂದೇನ್ ಮಾಡ್ತಾನಂದ್ರೆ ಮೊಘಲ ಸಾಮ್ರಾಜ್ಯದಲ್ಲಿ ಆಗ್ರಾ, ಅಹಮದಾಬಾದ್, ಬ್ರೋಚ್ನಲ್ಲಿ ತನ್ನ ಕಾರ್ಖಾನೆಯನ್ನು ನಿರ್ಮಿಸ್ತಾನೆ. ನಿರ್ಮಿಸಿದ ನಂತರ ಹದಿನಾರುನೂರ ಮೂವತ್ತೊಂಬತ್ತರಲ್ಲಿ ಚಂದ್ರಗಿರಿಯ ರಾಜನಿಂದ ಮದ್ರಾಸನ್ನು ಮದ್ರಾಸ್ನಲ್ಲಿ ಭೂಮಿಯನ್ನು ಪಡೆದುಕೊಂಡು ಸೇಂಟ್ ಜಾರ್ಜ್ ಫೋರ್ಟ್ ಕೋಟೆಯನ್ನು ನಿರ್ಮಿಸ್ತಾನೆ. ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದಾವೆ, ಸ್ವಲ್ಪ ನೋಡ್ಕೊಳ್ಳಿ. ಇಂಗ್ಲೆಂಡಿನ ರಾಜ ಎರಡನೇ ಚಾರ್ಲ್ಸ್ನು ಬಾಂಬೆಯನ್ನು ಹದಿನಾರುನೂರ ಅರವತ್ತೆಂಟರಲ್ಲಿ ಕಂಪನಿಗೆ ವಾರ್ಷಿಕ ಹತ್ತು ಪೌಂಡ್ಗಳಿಗೆ ಬಾಡಿಗೆಯನ್ನು ವಹಿಸಿಕೊಡ್ತಾನೆ. ಎಷ್ಟನೇ ರಾಜ ಅಂತಂದ್ರೆ ಇಂಗ್ಲೆಂಡಿನ ರಾಜ ಎರಡನೇ ಚಾರ್ಲ್ಸ್ ಬಾಂಬೆಯನ್ನು ಹದಿನಾರುನೂರ ಅರವತ್ತೆಂಟರಲ್ಲಿ ಕಂಪನಿಗೆ ವಾರ್ಷಿಕ ಹತ್ತು ಪೌಂಡ್ಗಳಿಗೆ ಬಾಡಿಗೆಯನ್ನು ವಹಿಸಿಕೊಡ್ತಾನೆ. ಅದಾದ ನಂತರ ಹದಿನಾರುನೂರ ತೊಂಬತ್ತರ ದಶಕದಲ್ಲಿ ಬಂಗಾಳದ ರಾಜ್ಯಪಾಲರಿಂದ ಹುಗ್ಲಿ ನದಿಯ ದಂಡೆಯ ಮೇಲೆ ಸುತನುತಿ, ಕಲ್ಕತ್ತಾ ಮತ್ತು ಗೋವಿಂದಪುರ ಮೂರು ಹಳ್ಳಿಗಳನ್ನು ಖರೀದಿಸಿ ಫೋರ್ಟ್ ವಿಲಿಯಂ ಕೋಟೆಯನ್ನು ಕಟ್ಟಿಸ್ತಾರೆ ಬ್ರಿಟಿಷರು. ಅದಾದ ನಂತರ ನೋಡ್ರಿ, ಹದಿನೇಳನೇ ಶತಮಾನದಲ್ಲಿ ದ ಅಂತ್ಯದ ಸಮಯದಲ್ಲಿ ಇಂಗ್ಲಿಷರು ಮದ್ರಾಸ್, ಬಾಂಬೆ, ಕಲ್ಕತ್ತಾ ರೆಸಿಡೆನ್ಸಿ ಕೇಂದ್ರಗಳಾಗಿಸಿಕೊಳ್ತಾರೆ. ಅದಾದ ನಂತರ ಹದಿನೆಂಟನೇ ಶತಮಾನದಲ್ಲಿ ಕಲ್ಕತ್ತಾವನ್ನು ತನ್ನ ರಾಜಧಾನಿಯನ್ನಾಗಿಸಿಕೊಂಡು ಆಳ್ವಿಕೆಯನ್ನು ಮುಂದುವರಿಸ್ತಾರೆ. ಆ ಆಳ್ವಿಕೆಯನ್ನು ಮುಂದುವರಿಸಿದ ಮುಂದುವರಿಸುವಂತ ಸಂದರ್ಭದಲ್ಲಿ ತಮ್ಮದೇ ಆದಂತಹ ನಾಗರಿಕ ಮತ್ತು ಅಪರಾಧ ಕಾನೂನುಗಳನ್ನು ಸಹ ಜಾರಿಗೆ ತರ್ತಾರೆ. ಜಾ ನಾಗರಿಕ ಮತ್ತು ಅಪರಾಧ ಕಾನೂನುಗಳನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಬ್ರಿಟಿಷರು ಅಂತ ಹೇಳಿ ಹೇಳ್ಬಹುದು. ಅದಾದ ನಂತರ ಫ್ರೆಂಚರು ನಮ್ಮ ದೇಶಕ್ಕೆ ಆಗಮಿಸ್ತಾರೆ. ಹದಿನಾರುನೂರ ಅರವತ್ನಾಲ್ಕರಲ್ಲಿ French East India Company French East India ಸರ್ಕಾರದ ಒಡೆತನದಲ್ಲಿ ಕಂಪನಿ ಆರಂಭಿಸಿತು. ಫ್ರೆಂಚರು ಅದೇ ರೀತಿಯಾಗಿ ಮುಂದುವರೆದು ಹದಿನಾರುನೂರ ಅರವತ್ತೆಂಟರಲ್ಲಿ ಪ್ರಥಮ ವ್ಯಾಪಾರ ಕೋಟೆ ಸೂರತ್ನಲ್ಲಿ ಆರಂಭಿಸ್ತಾರೆ. ಅದಾದ ನಂತರ ಮಚಿಲಿಪಟ್ಟಣ, ಚಂದ್ರಗಿರಿ, ಮಾಹೆ, ಕಾರೈಕಲ್ಲು, ಕಾಸಿಂ ಬಜಾರ್, ಬಾಲಸೂರಗಳನ್ನು ತಮ್ಮ ವ್ಯಾಪಾರ ಕೇಂದ್ರಗಳನ್ನಾಗಿ ಮಾಡಿಕೊಂಡರು. ನೋಡ್ರಿ, ಮಚಿಲಿಪಟ್ಟಣ, ಚಂದ್ರನಗರ, ಮಾಹೆ, ಕಾರೈಕಲ್ಲು, ಕಾಸಿಂ ಬಜಾರ್, ಬಾಲಸೂರಗಳನ್ನು ತಮ್ಮ ವ್ಯಾಪಾರ ಕೇಂದ್ರಗಳನ್ನಾಗಿ ಮಾಡಿಕೊಳ್ತಾರೆ. ಅದಾದ ನಂತರ ಏನಪ್ಪಾ ಅಂದ್ರೆ ಬ್ರಿಟಿಷರು ಇಷ್ಟೇ ಬಿಡುವುದಿಲ್ಲ, ಅಲ್ಲಿನ ಸ್ಥಾನೀಯ ಸ್ಥಳೀಯ ಮುಸ್ಲಿಮರಿಂದ ವಾಲಿಕೊಂಡಪುರವನ್ನು ವಶಪಡಿಸಿಕೊಳ್ತಾರೆ. ಎಷ್ಟರಲ್ಲಿ ಅಂತಂದ್ರೆ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ವಶಪಡಿಸಿಕೊಂಡು ಕ್ರಮೇಣವಾಗಿ ತಮ್ಮ ಆಡಳಿತವನ್ನು ಮುಂದುವರಿಸಿ ಪಾಂಡಿಚೇರಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂತಾರೆ. ಆ ಪಾಂಡಿಚೇರಿಯನ್ನು ಪುದುಚೇರಿ ಸಹ ಕೂಡ ಅಂತೀವಿ ನಾವು. ಅದ ಅದಾದ ನಂತರ ಹದಿನೇಳುನೂರ ನಲವತ್ತಾರರಲ್ಲಿ ಪಾಂಡಿಚೇರಿಗೆ ಗವರ್ನರ್ ಜನರಲ್ ಆಗಿ ಡೂಪ್ಲೆ ಆಗಮಿಸ್ತಾನೆ ಭಾರತಕ್ಕೆ. ಆ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ತನ್ನ ಆಧಿಪತ್ಯವನ್ನು ಸ್ಥಾಪಿಸಲು ಬಹಳಷ್ಟು ಪ್ರಯತ್ನಿಸ್ತಾನೆ. ಆದ್ರೆ ಸ್ಥಾ ತನ್ನ ಆಧಿಪತ್ಯವನ್ನು ಸ್ಥಾಪಿಸಲಾಗದೆ ಏನ್ ಮಾಡ್ತಾನೆ? ಬ್ರಿಟಿಷರು ಮತ್ತು ಫ್ರೆಂಚರ ಮಧ್ಯೆ ಸಂಘರ್ಷ ಉಂಟಾಗುತ್ತದೆ. ಆ ಸಂಘರ್ಷಕ್ಕೆ ಕಾರಣವೇ ಕಾರ್ನಾಟಿಕ್ ಯುದ್ಧಗಳು ಅಂತ ಹೇಳಿ ಹೇಳ್ಬೋದು. ಈ ಕಾರ್ನಾಟಿಕ್ ಯುದ್ಧಗಳನ್ನು ಮುಂದಿನ ತರಗತಿಯಲ್ಲಿ ಏನ್ ಮಾಡೋಣ? ಸವಿವರವಾಗಿ ಅಧ್ಯಯನ ಮಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.